ತುಂಬ ಜನ ಕೇಳಿದ್ದೀರಾ, ನಮ್ಮ ಬೋರ್ವೆಲ್ ಮೋಟ್ರು ನಿಂತು ನಿಂತು ನೀರು ಬರ್ತಾ ಇದೆ, ಅದಕ್ಕೆ ನಾವು ಉಲ್ಟಾ ಮೋಟ್ರು ಓಡಿಸ್ಕೊಂಡು ನೀರು ಕಂಟಿನ್ಯೂ ಬರೋಂಗೆ ಮಾಡ್ಕೋಬೋದಲ್ವಾ ಅಂತ ಕೇಳಿದ್ದೀರಾ. ಉಲ್ಟಾ ಮೋಟ್ರು ಓಡಿಸಿದ್ರೆ ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಈ ಬೋರ್ವೆಲ್ಲಲ್ಲಿರೋ ನೀರೆಲ್ಲ ಖಾಲಿ ಆಗಿಬಿಟ್ಟು ನಿಂತು ನಿಂತು ಬರುತ್ತೆ. ಆವಾಗೇನಾಗುತ್ತೆ, ನಮ್ಮ ರೈತರಿಗೊಂದು ಕ್ವಶನ್ ಬರುತ್ತೆ, ಏನಂತ, ಈ ಮೋಟರ್ನ ಉಲ್ಟಾ ಓಡಿಸಿದ್ರೆ ನೀರು ಕಮ್ಮಿ ಬಂದು ಕಂಟಿನ್ಯೂ ಬರುತ್ತಲ್ವಾ, ನಿಂತು ನಿಂತು ಬರೋ ಪ್ರಾಬ್ಲಮ್ ಬರಲ್ಲ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ಉಲ್ಟಾ ಓಡಿಸ್ತಾ ಇದ್ದಾರೆ. ಉಲ್ಟಾ ಓಡಿಸೋದ್ರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾರ್ಮಲಾಗಿ ತಿಳಿಯೋಣ. ಏನಪ್ಪ ಅಂದರೆ, ನಮ್ದು ಏಳುವರೆ ಎಚ್ ಪಿ ಮೋಟ್ರು ಇವಾಗ ಸೀದಾ ಓಡಿದ್ರೆ ಎಷ್ಟು ಆಮ್ಸ್ ತಗೋಬೋದು? ಹದಿನೈದು ಆಮ್ಸ್ ತಗೊಳುತ್ತೆ. ಅದೇ ಉಲ್ಟಾ ಓಡಿಸಿದ್ರೆ ಇಪ್ಪತ್ತು ಆಮ್ಸ್ ತಗೊಳುತ್ತೆ. ಉಲ್ಟಾ ಓಡುವಾಗ ಯಾಕೆ ಓವರ್ ಆಮ್ಸ್ ತಗೊಳುತ್ತೆ? ಮೋಟ್ರು ಲೋಡಿಂಗಿಂದ ಜಾಸ್ತಿ ಆಮ್ಸ್ ತಗೊಳುತ್ತಾ, ಇಲ್ಲ ಪಂಪು ಲೋಡಿಂಗಿಂದ ಜಾಸ್ತಿ ಆಮ್ಸ್ ತಗೊಳುತ್ತಾ? ಎಲ್ಲರೂ ಅಂದ್ಕೊಂಡಿರೋದು ಮೋಟ್ರು ಲೋಡಿಂಗಿಂದ ಜಾಸ್ತಿ ಆಮ್ಸ್ ತಗೊಳುತ್ತೆ ಅಂದ್ಬಿಟ್ಟು. ಇಲ್ಲ, ಪಂಪು ಲೋಡಿಂಗಿಂದ ಜಾಸ್ತಿ ಆಮ್ಸ್ ತಗೊಳುತ್ತೆ. ಅದು ಯಾವ ರೀತಿ ಅಂದ್ಬಿಟ್ಟು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಉಲ್ಟಾ ಮೋಟ್ರುಗಳನ್ನ ಓಡ್ಸೋಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆಮ್ಸ್ ಜಾಸ್ತಿ ತಗೊಳ್ಳುವಾಗ ಕೇಬಲ್ ಹೀಟ್ ಆಗುತ್ತೆ, ಅದ್ರ ಜೊತೆ ಮೋಟ್ರು ವೈಂಡಿಂಗ್ ಹೋಗೋ ಚಾನ್ಸ್ ಇರುತ್ತೆ. ಅದರಲ್ಲೂ ಮೇಯ್ನಾಗಿ ಉಲ್ಟಾ ಓಡುವಾಗ ಟೆಸ್ಟ್ ಬೇರಿಂಗ್ ಸೆಟ್ಟು ಹೋಗೋ ಚಾನ್ಸ್ ಇರುತ್ತೆ.